ಗೋವುಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ, ಅದಕ್ಕೆ ತಡಿಬೇಕು ಅಂತೇಳಿ ನಮ್ಮ ಪೇಜಾವರ ಶ್ರೀಗಳು ಕೋಟಿ ಜಪ ಮಾಡ್ತಾ ಇದ್ದಾರಂತೆ. ಗೋವುಗಳಿಗೆ ಹಿಂಸೆ ಕೊಡ್ತಾ ಇದ್ದಾರೆ, ಗೋವುಗಳಿಗೆ ರಕ್ಷಣೆ ಇಲ್ಲ ಅಂತೇಳಿ ಪೇಜಾವರ ಶ್ರೀಗಳು ಇವತ್ತು ಕೋಟಿ ಜಪ ಮಾಡ್ತಾ ಇದ್ದಾರಂತೆ. ಇದು ಅತಿ ದೊಡ್ಡ ಸುದ್ದಿ. ಇಡೀ ಭಾರತ ದೇಶದಿಂದ ವಿದೇಶಗಳಿಗೆ ರಫ್ತಾಗುವ ಗೋಮಾಂಸದ ಗೋಮಾಂಸದ ರಫ್ತು ಸ್ಥಾನದಲ್ಲಿ ಭಾರತ ಎರಡನೆಯ ಸ್ಥಾನದಲ್ಲಿದೆ. ಪೇಜಾವರ ಶ್ರೀಗಳಿಗೆ ಇದು ಗೊತ್ತಿಲ್ಲ ಅಂತೇನಿಲ್ಲ, ಎಲ್ಲವೂ ಗೊತ್ತಿದೆ. ಗೋಮಾಂಸ ರಫ್ತಿನಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ ಪೇಜಾವರ ಶ್ರೀಗಳೇ, ಇದರ ಬಗ್ಗೆ ತಮಗೆ ಗೊತ್ತಿಲ್ವಾ? ಗೋಮಾಂಸ ರಫ್ತು ಮಾಡಬೇಕಾದ್ರೆ ಗೋವುಗಳನ್ನ ಕಡಿತಾರಲ್ಲ, ಅವಾಗ ನೋವು ಕೊಡ್ತಾ ಇಲ್ವಾ ಪೇಜಾವರ ಶ್ರೀಗಳೇ? ಅದನ್ನ ಕೇಂದ್ರ ಸರ್ಕಾರದಲ್ಲಿ ಬಹಳ ಆಪ್ತರಿದ್ದೀರಿ ನೀವು, ಬಹಳ ಆಪ್ತರಿದ್ದೀರಿ. ಶ್ರೀರಾಮ ಮಂದಿರ ಉದ್ಘಾಟನೆ, ಶ್ರೀರಾಮ ಗರ್ಭಗುಡಿನಲ್ಲಿ ನಿಂತಿದ್ದಂತಹ ಏಕೈಕ ಪೇಜಾವರ ಶ್ರೀಗಳು ನೀವು ಮೋದಿಯವರಿಗೆ ಹೇಳಿ, ಅಮಿತ್ ಶಾ ಅವರಿಗೆ ಹೇಳಿ ಗೋಮಾಂಸದ ರಫ್ತನ್ನ ಕ್ಯಾನ್ಸಲ್ ಮಾಡಿಸ್ಬೇಕಿತ್ತು. ಇಡೀ ಭಾರತ ದೇಶದಲ್ಲಿ ಗೋ ಹತ್ಯೆ ನಿಷೇಧ ಕಾಯ್ದೆ ತರಿಸ್ಬೇಕಾಗಿತ್ತು. ಇದು ಯಾವುದನ್ನು ಮಾಡದೆ ಕರ್ನಾಟಕದಲ್ಲಿ ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ನಡೆದ ತಕ್ಷಣನೇ ಗೋವುಗಳಿಗೆ ಹಿಂಸೆ ಕೊಡ್ತಾ ಇದ್ದೀರಿ, ನಾವು ಕೋಟಿ ಜಪ ಮಾಡ್ತೀನಿ ಅಂತಂದ್ರೆ ಯಾವ ಸಾಧನೆ ಇದು? ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ಸಾವಿರಾರು ಗೋವುಗಳನ್ನ ಸಾವಿರಾರು ಗೋವುಗಳನ್ನ ಇವತ್ತು ಸಾಯಿಸ್ತಾ ಇದ್ದಾರೆ, ಟನ್ ಗಟ್ಟಲೆ ಇವತ್ತು ರಫ್ತಾಗ್ತಾ ಇದ್ದಾವೆ. ಇದರ ಬಗ್ಗೆ ಯಾರೂ ಚಕಾರ ಎತ್ತೋದಿಲ್ಲ. ಇವತ್ತು ಪ್ರಮೋದ್ ಮುತಾಲಿಕ್ ಅವರು ಒಂದು ಟಿವಿ ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತನಾಡ್ಬೇಕಾದ್ರೆ ಅವರೇ ಒಪ್ಕೊಳ್ತಾರೆ, ಉತ್ತರ ಪ್ರದೇಶದಲ್ಲಿ ಗೋಮಾಂಸ ಹೆಚ್ಚು ರಫ್ತಾಗ್ತಾ ಇದೆ, ಅದರ ಮಾಲೀಕರುಗಳು ಎಲ್ಲರೂ ಸಹ ಭಾರತೀಯ ಜನತಾ ಪಕ್ಷದವರು, ಆಮೇಲೆ ಮೇಲ್ವರ್ಗದವರು. ಈ ವಿಚಾರವನ್ನ ಸ್ವತಃ ಪ್ರಮೋದ್ ಮುತಾಲಿಕ್ ಅವರು, ವಾಮನಾಚಾರ್ಯರವರು ಹೇಳ್ತಾರೆ. ಸ್ವತಃ ವಾಮನಾಚಾರ್ಯರು ಭಾರತೀಯ ಜನತಾ ಪಕ್ಷದವರು ಹೇಳ್ತಾರೆ. ಈ ಯಾವುದನ್ನು ಕಿವಿಗೆ ಕೇಳಿಸ್ಕೊಂತಿಲ್ವ ಪೇಜಾವರ ಶ್ರೀಗಳೇ? ಗೋವುಗಳಿಗೆ ಹಿಂಸೆ ಕೊಡಬಾರ್ದು ಅಂತೇಳಿ ಕೋಟಿ ಜಪ ಮಾಡುವಂಥವರು ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಹೇಳಿ ರಾಜ್ ಭಾರತ ದೇಶಾದ್ಯಂತ ಬಂದ್ ಮಾಡಿಸ್ಬೇಕು, ಕಾಯ್ದೆ ತರಬೇಕು ಅಂತೇಳಿ ತಮಗೆ ಅನಿಸ್ಲಿಲ್ವಾ? ಯಾಕೆ ಈ ರೀತಿ ದಾರಿ ತಪ್ಪಿಸುವಂತಹ, ಯಾಕೆ ಈ ರೀತಿ ನಾವು ಪ್ರಚಾರದಲ್ಲಿರ್ಬೇಕು ಅಂತೇಳಿ ನೀವು ಕೋಟಿ ಜಪ ಮಾಡ್ಬಿಟ್ರೆ ನಿಂತೋಗ್ಬಿಡುತ್ತಾ? ಸಮಸ್ಯೆ ಇಲ್ಲಿದೆ ಅಂತ ಗೊತ್ತಾದ್ಮೇಲೆ ಅದಕ್ಕೆ ಪರಿಹಾರ ಕಂಡುಹಿಡ್ಕೊಬೇಕಾಗಿರೋದು ನಿಮ್ಮಂಥವರ ಕರ್ತವ್ಯ ಅಲ್ವಾ? ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ನೀವು? ಯಾವ ಸಂದೇಶ? ಜನರನ್ನ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದೀರಾ? ಖಂಡಿತ ಇವತ್ತು ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಇದೆ, ಆದರೂ ಸಹ ಗೋವುಗಳ ಮಾರಣ ಹೋಮ ಆಗ್ತಾ ಇದೆ ಅಲ್ವಾ? ಭಾರತ ದೇಶದಲ್ಲಿ ಅವ್ಯಾಹೃತವಾಗಿ ಗೋಮಾಂಸ ರಫ್ತಾಗ್ತಾ ಇದೆಯಲ್ಲ, ಯಾತಕ್ಕೆ ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ?
ಇಲ್ಲಿ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀನಿ ಅಂತ ಬರ್ತೀರಿ, ಹಿಂದೂಗಳಲ್ಲಿ ಇರುವಂತ ಮಠಾಧೀಶರುಗಳ ಜೊತೆ ಒಂದು ಸಭೆ ಮಾಡೋದಿಲ್ಲ, ಎಲ್ಲರನ್ನ ಒಗ್ಗೂಡಿಸೋದಿಲ್ಲ, ಹೇಳಿಕೆಗಳನ್ನ ಕೊಡ್ತೀರಿ, ಸುಮ್ಮನಾಗ್ತೀರಿ. ಹಾಗಾದ್ರೆ ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ನೀವು? ನೀವು ಸಂದೇಶ ಕೊಡೋದಾದ್ರೆ ಯಾರಿಗೆ? ಇವತ್ತು ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಇವತ್ತು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಹಿಂದೂ ದೇವರುಗಳನ್ನ ಬಳಸ್ಕೊಂಡು ಇವತ್ತು ಸಾಲದ ಬಡ್ಡಿ ಬಡ್ಡಿ ದಂಧೆಕೋರರು ಹಿಂದೂ ದೇವರ ಪುಸ್ತ ಪುಸ್ತಕದಲ್ಲಿ ಫೋಟೋಗಳನ್ನ ಪ್ರಿಂಟ್ ಮಾಡ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ದನಿ ಎತ್ತೋದಿಲ್ಲ. ಹಿಂದೂ ಧರ್ಮದ ದೇವಸ್ಥಾನಗಳು ಬೇರೆಯವ್ರ ಪಾಲಾಗ್ತಾ ಇದಾವೆ, ಇದ್ರ ಬಗ್ಗೆ ದನಿ ಎತ್ತೋದಿಲ್ಲ. ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಇದ್ರ ಬಗ್ಗೆ ದನಿ ಎತ್ತೋದಿಲ್ಲ. ಹಿಂದೂ ಹೆಣ್ಣು ಮಕ್ಕಳನ್ನ ಮಾರಣಾಂತಿಕವಾಗಿ ಸಾಯಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ದನಿ ಎತ್ತೋದಿಲ್ಲ. ಇಲ್ಲಿ ಗೋವುಗಳಿಗೆ ಹಿಂಸೆ ಆಗ್ತಾ ಇದೆ, ನಾನು ಕೋಟಿ ಜಪ ಮಾಡಿದ ತಕ್ಷಣನೇ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಪೇಜಾವರ ಶ್ರೀಗಳೇ, ನೀವು ಮಾಡ್ತಾ ಇದ್ದೀರಿ, ಸಂತೋಷ. ಆದರೆ ನಿಮ್ಮ ಕೈಯಲ್ಲಿದೆ ಇಡೀ ಭಾರತ ದೇಶದ ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ಆರ್ ಎಸ್ ಎಸ್ ನ ಮುಖ್ಯಸ್ಥರು ಎಲ್ಲರೂ ಸಹ ನಿಮ್ಮ ಮಾತನ್ನ ಕೇಳ್ತಾರೆ ಅಂತಂದಾಗ ನೀವು ಯಾಕೆ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಆರ್ ಎಸ್ ಎಸ್ ನವರಿಗೆ ಹೇಳ್ಬಿಟ್ಟು ಕಂಪ್ಲೀಟ್ ಗೋಹತ್ಯೆ ನಿಷೇಧ ಯಾಕೆ ಮಾಡಿಸಬಾರ್ದು? ಅದರ ಪುಣ್ಯ ನಿಮಗೆ ಬರುತ್ತಲ್ವಾ? ಕೋಟಿ ಜಪ ಮಾಡಿದ್ರ ಮಾಡೋದಕ್ಕಿಂತ ಹೆಚ್ಚಿನ ಪುಣ್ಯ ನಿಮಗೆ ಬರುತ್ತಲ್ವಾ? ಯಾಕೆ ಮಾಡೋದಿಲ್ಲ? ವಿದೇಶಕ್ಕೆ ರಫ್ತಾಗುವಂತಹ ಗೋಮಾಂಸ ರಫ್ತಾಗೋದು ಯಾಕೆ ಸ್ಟಾಪ್ ಮಾಡಿಸ್ಬಾರ್ದು? ಎಲ್ಲವೂ ನಿಮ್ಮ ಕೈಯಲ್ಲಿದೆ, ಆದರೆ ಅದನ್ನ ಮಾಡುವಂತಹ ಇಚ್ಛಾಶಕ್ತಿ ನಿಮ್ಮಲ್ಲಿ ನಮಗೆ ಕಾಣ್ತಾ ಇಲ್ಲ. ತತ್ಸಮಯಕ್ಕೆ ನೀವು ಅಲ್ಲಿ ಪ್ರಚಾರದಲ್ಲಿರಬೇಕು, ಸುದ್ದಿಯಲ್ಲಿರಬೇಕು. ನಾನು ಸಹ ಹಿಂದೂ ಹೋರಾಟಗಾರ, ಹಿಂದೂ ಸಂಘಟನೆ ಸಮಾಜವನ್ನು ಸಂಘಟನೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಳ್ಬೇಕು ಅಂತ ಆಗಾಗ ನೀವು ಸುದ್ದಿ ಕೊಡ್ತೀರಿ. ಒಂದು ಸಾರಿ ನಿಮಗೆ ನೀವು ಯೋಚನೆ ಮಾಡ್ಕೊಳ್ರಿ. ಒಂದು ಸರಿ ಶ್ರೀಕೃಷ್ಣ ಪರಮಾತ್ಮನನ್ನ ನೀವು ಆರಾಧಿಸ್ತೀರಲ್ವಾ, ಶ್ರೀಕೃಷ್ಣ ಪರಮಾತ್ಮನನ್ನ ಮನಸ್ಸಿನಲ್ಲಿ ತೆಗೆದುಕೊಳ್ಳ್ರಿ. ನಾನು ಮಾಡ್ತಾ ಇರೋದು ಸರಿನಾ ಅಂತ ಕೇಳ್ಕೊಳ್ರಿ. ನೀವು ಮಾಡಿ, ನಿಮ್ಮ ಉದ್ದೇಶ ಸರಿ ಇದೆ. ಆದರೆ ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪು ಕುಡ್ಕಾಡಿದ್ರು ಅನ್ನಂಗೆ ಕೈಯಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮಗೆ ಶಕ್ತಿ ಇದೆ. ಇಡೀ ಕೇಂದ್ರ ಸರ್ಕಾರವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ನಿಮಗೆ ದೇವರು ಕೊಟ್ಟಿದ್ದಾನೆ. ಯಾಕೆ ಅದನ್ನು ಮಾಡಿಸ್ಬಾರ್ದು? ಮಾಡಿಸ್ಬೇಕು, ನಿಮ್ಮ ಕೈಯಲ್ಲಿ ಅದು ಸಾಧ್ಯ ಇದೆ. ಪೇಜಾವರ ಶ್ರೀಗಳೇ, ನಿಜಕ್ಕೂ ಆ ಪೇಪರ್ ಕಟ್ಟಿಂಗ್ ಅನ್ನ ನೋಡಿದಾಗ ಕೋಟಿ ಜಪ ಮಾಡ್ತೀನಿ ಅಂತಂದಾಗ ಬಹಳ ಖುಷಿ ಆಯಿತು. ಆದರೆ ಸಾವಿರಾರು ಲಕ್ಷಾಂತರ ಟನ್ ಗೋಮಾಂಸವನ್ನು ವಿದೇಶಕ್ಕೆ ಸಾಗಿಸುವಾಗ ಅಲ್ಲಿ ಗೋವುಗಳಿಗೆ ಹಿಂಸೆ ಆಗುತ್ತೆ ಅನ್ನೋದನ್ನೇ ಮರ್ತಿದ್ದೀರಲ್ಲ ನೀವು. ಭಾರತ ದೇಶದಲ್ಲಿ ಗೋಮಾಂಸ ರಫ್ತನ್ನ ಮಾಡೋದನ್ನ ಸ್ಟಾಪ್ ಮಾಡಿಸಿದ್ರೆ, ಗೋ ಹತ್ಯೆ ನಿಷೇಧ ಕಾಯ್ದೆ ಭಾರತ ದೇಶದಲ್ಲಿ ತರಿಸಿದ್ರೆ ನೀವು, ಆವತ್ತು ನಿಮ್ಮನ್ನ ಎಸ್ ಪೇಜಾವರ ಶ್ರೀಗಳು ಮಾಡ್ತಾ ಇರುವುದು ಸರಿ ಅಂತ ಹೇಳ್ತಾ ಇದ್ರಿ.
ಹಾಗಾದ್ರೆ ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ನೀವು? ನೀವು ಸಂದೇಶ ಕೊಡೋದಾದ್ರೆ ಯಾರಿಗೆ? ಇವತ್ತು ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಇವತ್ತು ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಹಿಂದೂ ದೇವರುಗಳನ್ನ ಬಳಸ್ಕೊಂಡು ಇವತ್ತು ಸಾಲದ ಬಡ್ಡಿ ಬಡ್ಡಿ ದಂಧೆಕೋರರು ಹಿಂದೂ ದೇವರ ಪುಸ್ತ ಪುಸ್ತಕದಲ್ಲಿ ಫೋಟೋಗಳನ್ನ ಪ್ರಿಂಟ್ ಮಾಡ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ದನಿ ಎತ್ತೋದಿಲ್ಲ. ಹಿಂದೂ ಧರ್ಮದ ದೇವಸ್ಥಾನಗಳು ಬೇರೆಯವ್ರ ಪಾಲಾಗ್ತಾ ಇದಾವೆ, ಇದ್ರ ಬಗ್ಗೆ ದನಿ ಎತ್ತೋದಿಲ್ಲ. ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಇದ್ರ ಬಗ್ಗೆ ದನಿ ಎತ್ತೋದಿಲ್ಲ. ಹಿಂದೂ ಹೆಣ್ಣು ಮಕ್ಕಳನ್ನ ಮಾರಣಾಂತಿಕವಾಗಿ ಸಾಯಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ದನಿ ಎತ್ತೋದಿಲ್ಲ. ಇಲ್ಲಿ ಗೋವುಗಳಿಗೆ ಹಿಂಸೆ ಆಗ್ತಾ ಇದೆ, ನಾನು ಕೋಟಿ ಜಪ ಮಾಡಿದ ತಕ್ಷಣನೇ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಪೇಜಾವರ ಶ್ರೀಗಳೇ, ನೀವು ಮಾಡ್ತಾ ಇದ್ದೀರಿ, ಸಂತೋಷ. ಆದರೆ ನಿಮ್ಮ ಕೈಯಲ್ಲಿದೆ. ಇಡೀ ಭಾರತ ದೇಶದ ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ಆರ್ ಎಸ್ ಎಸ್ ನ ಮುಖ್ಯಸ್ಥರು ಎಲ್ಲರೂ ಸಹ ನಿಮ್ಮ ಮಾತನ್ನ ಕೇಳ್ತಾರೆ ಅಂತಂದಾಗ ನೀವು ಯಾಕೆ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಆರ್ ಎಸ್ ಎಸ್ ನವರಿಗೆ ಹೇಳ್ಬಿಟ್ಟು ಕಂಪ್ಲೀಟ್ ಗೋಹತ್ಯೆ ನಿಷೇಧ ಯಾಕೆ ಮಾಡಿಸ್ಬಾರ್ದು? ಅದರ ಪುಣ್ಯ ನಿಮಗೆ ಬರುತ್ತಲ್ವಾ? ಕೋಟಿ ಜಪ ಮಾಡಿದ್ರ ಮಾಡೋದಕ್ಕಿಂತ ಹೆಚ್ಚಿನ ಪುಣ್ಯ ನಿಮಗೆ ಬರುತ್ತಲ್ವಾ? ಯಾಕೆ ಮಾಡೋದಿಲ್ಲ? ವಿದೇಶಕ್ಕೆ ರಫ್ತಾಗುವಂತಹ ಗೋಮಾಂಸ ರಫ್ತಾಗೋದು ಯಾಕೆ ಸ್ಟಾಪ್ ಮಾಡಿಸ್ಬಾರ್ದು? ಎಲ್ಲವೂ ನಿಮ್ಮ ಕೈಯಲ್ಲಿದೆ, ಆದರೆ ಅದನ್ನ ಮಾಡುವಂತಹ ಇಚ್ಛಾಶಕ್ತಿ ನಿಮ್ಮಲ್ಲಿ ನಮಗೆ ಕಾಣ್ತಾ ಇಲ್ಲ. ತತ್ಸಮಯಕ್ಕೆ ನೀವು ಅಲ್ಲಿ ಪ್ರಚಾರದಲ್ಲಿರಬೇಕು, ಸುದ್ದಿಯಲ್ಲಿರಬೇಕು. ನಾನು ಸಹ ಹಿಂದೂ ಹೋರಾಟಗಾರ, ಹಿಂದೂ ಸಂಘಟನೆ ಸಮಾಜವನ್ನು ಸಂಘಟನೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಳ್ಬೇಕು ಅಂತ ಆಗಾಗ ನೀವು ಸುದ್ದಿ ಕೊಡ್ತೀರಿ. ಒಂದು ಸಾರಿ ನಿಮಗೆ ನೀವು ಯೋಚನೆ ಮಾಡ್ಕೊಳ್ರಿ. ಒಂದು ಸರಿ ಶ್ರೀಕೃಷ್ಣ ಪರಮಾತ್ಮನನ್ನ ನೀವು ಆರಾಧಿಸ್ತೀರಲ್ವಾ, ಶ್ರೀಕೃಷ್ಣ ಪರಮಾತ್ಮನನ್ನ ಮನಸ್ಸಿನಲ್ಲಿ ತೆಗೆದುಕೊಳ್ಳ್ರಿ. ನಾನು ಮಾಡ್ತಾ ಇರೋದು ಸರಿನಾ ಅಂತ ಕೇಳ್ಕೊಳ್ರಿ. ನೀವು ಮಾಡಿ, ನಿಮ್ಮ ಉದ್ದೇಶ ಸರಿ ಇದೆ. ಆದರೆ ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪು ಕುಡ್ಕಾಡಿದ್ರು ಅನ್ನಂಗೆ ಕೈಯಲ್ಲಿ ನಿಮಗೆ ಕಂಪ್ಲೀಟಾಗಿ ನಿಮಗೆ ಶಕ್ತಿ ಇದೆ. ಇಡೀ ಕೇಂದ್ರ ಸರ್ಕಾರವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ನಿಮಗೆ ದೇವರು ಕೊಟ್ಟಿದ್ದಾನೆ. ಯಾಕೆ ಅದನ್ನು ಮಾಡಿಸ್ಬಾರ್ದು? ಮಾಡಿಸ್ಬೇಕು, ನಿಮ್ಮ ಕೈಯಲ್ಲಿ ಅದು ಸಾಧ್ಯ ಇದೆ. ಪೇಜಾವರ ಶ್ರೀಗಳೇ, ನಿಜಕ್ಕೂ ಆ ಪೇಪರ್ ಕಟ್ಟಿಂಗನ್ನು ನೋಡಿದಾಗ ಕೋಟಿ ಜಪ ಮಾಡ್ತೀನಿ ಅಂತಂದಾಗ ಬಹಳ ಖುಷಿ ಆಯಿತು. ಆದರೆ ಸಾವಿರಾರು ಲಕ್ಷಾಂತರ ಟನ್ ಗೋಮಾಂಸವನ್ನು ವಿದೇಶಕ್ಕೆ ಸಾಗಿಸುವಾಗ ಅಲ್ಲಿ ಗೋವುಗಳಿಗೆ ಹಿಂಸೆ ಆಗುತ್ತೆ ಅನ್ನೋದನ್ನೇ ಮರ್ತಿದ್ದೀರಲ್ಲ ನೀವು. ಭಾರತ ದೇಶದಲ್ಲಿ ಗೋಮಾಂಸ ರಫ್ತನ್ನ ಮಾಡೋದನ್ನ ಸ್ಟಾಪ್ ಮಾಡಿಸಿದ್ರೆ, ಗೋ ಹತ್ಯೆ ನಿಷೇಧ ಕಾಯ್ದೆ ಭಾರತ ದೇಶದಲ್ಲಿ ತರಿಸಿದ್ರೆ ನೀವು, ಆವತ್ತು ನಿಮ್ಮನ್ನ ಎಸ್ ಪೇಜಾವರ ಶ್ರೀಗಳು ಮಾಡ್ತಾ ಇರುವುದು ಸರಿ ಅಂತ ಹೇಳ್ತಾ ಇದ್ವಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಸ್ಟಾರ್ಟ್ ಮಾಡಿದೆ.